ವಿಷಯವನ್ನು ಜನರ ಒಂದು ಕೆಲಸ ನಾವು ಮಾಡಬೇಕು ಅಂತೇಳಿ ಕೈಗೆತ್ಕೊಂಡಿದೆ. ನಿಜ ನಿಜವಾಗ್ಲೂ ಮೊಟ್ಟ ಮೊದಲನೇದಾಗಿ ಸರ್ಕಾರದ ಒಂದು ಒಂದು ಸಚಿವರಿಗೆ, ಉನ್ನತ ಸ್ಥಾನದಲ್ಲಿರ್ತಕ್ಕಂಥ ಸಿ ಎಂ ಅವ್ರಿಗೂ ನಾವು ಧನ್ಯವಾದ ಹೇಳ್ತೀವಿ. ಕಾರಣ ಏನು ಅಂತ ಹೇಳಿದ್ರೆ, ಸರ್ಕಾರ ಅಂದರೆ ಜನರ ಕೆಲಸ, ಜನರ ಸರ್ಕಾರ, ಜನರು ಆಯ್ಕೆ ಮಾಡಿರ್ತಕ್ಕಂಥ ಸರ್ಕಾರ, ಜನಪರವಾದ ಕೆಲಸ ಯಾರೇ ಮಾಡಲಿ ಅದನ್ನು ನಾವು ಅಭಿನಂದಿಸುವಂಥದ್ದನ್ನು ನಾವು ಮಾಡಬೇಕು. ಜೊತೆಗೆ ನಾವು ಕೂಡ ಸುಮಾರು ninety six, ninety seven, ninety ಏಯ್ಟಲ್ಲಿ ಏನು ನಗರಸಭೆಯಾಗಿ ಪರಿವರ್ತನೆ ಆಯಿತು, ಆವತ್ತು ಆವತ್ತು ಏನು ನಮಗೆ ಗ್ರಾ ಗ್ರಾ ಗ್ರಾಮಗಳಿಂದ ಏನು ಬುಕ್ಕುಗಳು ಹಸ್ತಾಂತರ ಆಯಿತು, ಆ ಹಿಂದಿನ ಅವಧಿಯಲ್ಲಿ ಯಾರು ಆಡಳಿತ ಮಾಡ್ತಾಯಿದ್ರು ಅವರು ಸರಿಯಾದ ರೀತಿಯಲ್ಲಿ ಪ್ರಾಮಾಣಿಕವಾಗಿ ಕೆಲಸ ಮಾಡದೇ ಇರೋದ್ರಿಂದ ಯಾರ್ಯಾರ್ದು ಖಾತೆಗಳಾಗಿ ಪರಿವರ್ತನೆ ಆಗಬೇಕಿತ್ತು ಅವ್ರದ್ದಾಗಿಲ್ಲ. ಕೆಲವು ಬಲಾಢ್ಯರ ಒಂದು ಪ್ರಬಲದಿಂದ ಅವರವರು ಬೇಕಾಗಿರ್ತಕ್ಕಂಥ ಒಂದು ಬಡಾವಣೆಗಳು ಆಯ್ತೆ ಹೊರತು ಮೂಲವಾಗಿ ಆಗಬೇಕಾಗಿರ್ತಕ್ಕಂಥವ್ರದ್ದು ಕೆಲವ್ರದ್ದು ಈಗಲೂ ಕೂಡ ಆ ಖಾತೆಗಳಾಗಿ ಪರಿವರ್ತನೆ ಆಗಿಲ್ಲ. ಅಂಥವ್ರದ್ದೆಲ್ಲನೂ ಭಾಳಷ್ಟು ಸಾರಿ ನಾವು ವಾರ್ಡಲ್ಲಿ ವಾರ್ಡ್ಗಳಲ್ಲಿ ಓಡಾಡುವಂಥ ಸಮಯದಲ್ಲಿ ನೀವೆಲ್ಲ ಕೆಲಸಗಳು ಮಾಡೋವಂಥ ಕೆಲಸ ಮಾಡ್ತಾ ಇದ್ದೀರಾ, ಸ್ವಚ್ಛತೆ ಬಗ್ಗೆ ಎಲ್ಲ ಅರಿವು ಮೂಡಿಸ್ತಾ ಇದ್ದೀರಾ, ಖಾತೆಗಳ ಬಗ್ಗೆ ಯಾಕೆ ನೀವು ಕ್ರಮ ತಗೊಳ್ತಾ ಇಲ್ಲ ಅಂತ ಹೇಳಿದಾಗ, ಇದು ಏನು ತಮಗೂ ಗೊತ್ತಿದೆ, ಏನು ಒಂದು ಯೋಜನಾ ಪ್ರಾಧಿಕಾರ ಅಂತಿತ್ತು ಮೊದಲು, ಅದು ಆಮೇಲೆ ನಗರ ಪ್ರಾಧಿಕಾರ ಅಂತ ಬೇರೆ ಪರಿವರ್ತನೆ ಆಯಿತು. ಅವೆಲ್ಲ ಆದಮೇಲೆ ಎರಡು ಸಾವಿರದ ಹದಿನೇಳು ಒಂದು ಏನು ಸುತ್ತೋಲೆ ಇತ್ತು ಅದನ್ನು ಮಾನದಂಡವಾಗಿ ಇಟ್ಕೊಂಡು ಖಾತೆಗಳು ಮಾಡದೇ ಇರೋವಂಥ ಕೆಲಸ ಆಗಿತ್ತು. ಇವತ್ತು ಸರ್ಕಾರ ಒಂದು ಸ ಜನಪರವಾದ ಕೆಲಸ ಮಾಡೋದಕ್ಕೆ ಕೈಗೆತ್ಕೊಂಡಿದ್ರಿಂದ ಭಾಳ ಖುಷಿ ಪಡುವಂಥದ್ದಾಗಿದೆ. ಹಿಂದೆ ಎರಡು ಸಾವಿರದ ಏಳರಲ್ಲಿ ಬಿ ಬಿ ಎಂ ಪಿಯಲ್ಲಿ ಇದೇ ಒಂದು ಎ ಖಾತೆ ಮತ್ತು ಬಿ ಖಾತೆ ಅನ್ನೋ ಒಂದು ವಿಷಯ ತಗೊಂಡು ಭಾಳಷ್ಟು ಬೆಂಗಳೂರಲ್ಲಿ ಭಾಳಷ್ಟು ಖಾತೆಗಳು ಮಾಡಿಕೊಟ್ಟೆ ಮಾಡಿಕೊಟ್ಟು ಈಗ ಬೆಂಗಳೂರು ದಟ್ಟವಾಗಿ ಬೆಳೆದಿದೆ. ತುಂಬ ನಮ್ಮ ನಮಗೆ ನೋಡ್ತಾ ಇದ್ರೆ ಚಿಕ್ಕಬ ನಮ್ಮ chikkaballapura ಕೂಡ ಅದೇ ರೀತಿ ಬೆಳೀಲಿ ಅಂತೇಳಿ ನಮಗೂ ಆಸೆ ಇತ್ತ. ಆದರೆ ಖಾತೆಗಳು ಮಾಡಿಕೊಡೋದು ಮಾತ್ರ ನಮ್ಮ ಕೈಯಲ್ಲಿ ಆಗ್ತಾ ಇರಲಿಲ್ಲ. ಇವತ್ತು ನಿಜವಾಗ್ಲೂ ಹೇಳ್ತಾ ಇದ್ದೀನಿ, chikkaballapuraದಲ್ಲಿರ್ತಕ್ಕಂಥ ಪ್ರಬುದ್ಧ ನಾಗರಿಕರಿಗೆ ಒಂದು ಸಂತೋ ಸಂತೋಷದ ವಿಷಯ ಇವತ್ತು ಸರ್ಕಾರ ತಂದಿದೆ. ನಿಜವಾಗ್ಲೂ ಪ್ರತಿಯೊಂದು ವಾರ್ಡ್ಗೂ ಕೂಡ ಈಗಾಗಲೇ ನಮ್ಮ ಅಧ್ಯಕ್ಷರು ಹಿಂದೆ ಹೇಳಿದರು, ಯಾವುದು ಬಜೆಟ್ ಮೀಟಿಂಗಲ್ಲಿ ನಾವು ಪ್ರತಿಯೊಂದು ವಾರ್ಡಲ್ಲೂ ಕೂಡ ಕ್ಯಾಂಪ್ ಮಾಡೋ ಅಂಥದ್ದಾಗುತ್ತೆ, ಒಂದು ತೆರಿಗೆ ನಾವು ತಗೊಳ್ಳೋವಂಥದ್ದಾಗುತ್ತೆ. ಅದ್ರ ಜೊತೆಗೆ ಖಾತೆ ವಿಚಾರವಾಗಿ ಇವತ್ತು ನಮಗೆ ಸರ್ಕಾರ ತಗೊಂಡಿರ್ತಕ್ಕಂಥ ಏನು ರಾಜ್ಯ ಪತ್ರ ಬಂದಿದೆ ಅದನ್ನೂ ಕೂಡ ಜನರಿಗೆ ಮನದಟ್ಟು ಮಾಡಿ ಅದ್ರಿಗೆ ಬೇಕಾಗಿರ್ತಕ್ಕಂಥ ಮೂ ದಾಖಲೆಗಳನ್ನು ನೀವು ಒದಗಿಸಿದ್ದಲ್ಲಿ ನಿಮಗೆ ಸಂಪೂರ್ಣವಾಗಿ ನಿಮ್ಮ ಆಸ್ತಿಗೆ ನೀವು ಹಕ್ಕುದಾರರಾಗ್ತೀರಾ. ಇದು ಪ್ರತಿಯೊಬ್ಬರೂ ಕೂಡ ಸದುಪಯೋಗ ಪಡಿಸ್ಕೋಬೇಕು. ಅದೇ ರೀತಿ ಸರ್ಕಾರಕ್ಕೂ ಕೂಡ ಹೆಚ್ಚು ಸಂಪನ್ಮೂಲ ಬರುತ್ತೆ ಕೂಡ. ನಿಜವಾಗ್ಲೂ ಈ ನಮ್ಮ ನಗರಸಭೆ ನಗರಸಭೆಯಲ್ಲಿ ಎಷ್ಟು ಪೆಂಡಿಂಗ್ ಇದೆ ಖಾತೆಗಳು, ಅವೆಲ್ಲ ಕೂಡ ಇವತ್ತು ಖಾತೆಗಳ ಪರಿವರ್ತನೆಯಾಗಿ ಅವರು ಅವರು ಆಸ್ತಿಗೆ ಅವರೇ ಓನರ್ಗಳಾಗ್ತಾ ಇರೋದ್ರಿಂದ ಖುಷಿ ಪಡುವಂಥದ್ದಾಗ್ತಾ ಇದೆ. ನಿಜವಾಗ್ಲೂ ಪ್ರತಿಯೊಬ್ಬರು ಕೂಡ ಈ ಒಂದು ಸದುಪಯೋಗನ ಸದುಪಯೋಗ ಪಡಿಸ್ಕೊಂಡು ಪ್ರತಿಯೊಬ್ಬರಿಗೂ ತೆರಿಗೆ ಕಟ್ಟುವಂಥದ್ದನ್ನು ಆಗಬೇಕು ಅಂತೇಳಿ ನಾನು ಜನರಲ್ಲಿ ಬೇಡ್ಕೊಳ್ತಾ ಇದ್ದೀನಿ.